Panchayati ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಪಾಕಿಸ್ತಾನದ ಮೇಲೆ ಭಾರತ ಇವತ್ತು ನಡೆಸಿರ್ತಕ್ಕಂತಹ ದಾಳಿ, ಆ ದಾಳಿಯ ಮೂಲಕವಾಗಿ ಸಿಂಧೂರಕ್ಕೆ ಪಡ್ಕೊಂಡಿರ್ತಕ್ಕಂತಹ ಪ್ರತೀಕಾರ, ಉಗ್ರರ ನೆಲಕ್ಕೆ ನುಗ್ಗಿ ಉಗ್ರರನ್ನ ಹೊಡೆದಿರುವಂತಹ ರೀತಿ, ಇದು ಭಾರತದ ಸೇನೆಯ ಶೌರ್ಯದ ವಿಚಾರ ಒಂದು ಕಡೆಯಾದರೆ, ಭಾರತದ ನೆಲದಲ್ಲಿ ಭಾರತೀಯ ನಾಗರಿಕರ ಮೇಲೆ ನಡೆಸಿರ್ತಕ್ಕಂತಹ ದಾಳಿಗೆ ಪ್ರತೀಕಾರವನ್ನು ತೆಗೆದುಕೊಳ್ಳಲೇಬೇಕು ಅನ್ನುವಂತಹ ವಿಚಾರದಲ್ಲಿ ಭಾರತ ಸರ್ಕಾರದ ತೀರ್ಮಾನವೂ ಕೂಡ ಬಹಳ ಮಹತ್ವದ್ದಾಗಿತ್ತು. ಇವತ್ತು ಪಾಕಿಸ್ತಾನದಲ್ಲಿ ಆಗಿರುವಂತಹ ಒಂಬತ್ತು ಸ್ಥಳಗಳಲ್ಲಿ ನಡೆಸಿರ್ತಕ್ಕಂತಹ ದಾಳಿ, ಈ ಒಂಬತ್ತು ಜಾಗಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ರೀತಿಯೂ ಕೂಡ ಅಷ್ಟೇ ಮಹತ್ವದ್ದು. ಅದರ ಜೊತೆಗೇ ಬಹಳ ಸೂಕ್ಷ್ಮವಾಗಿ ಭಾರತ ಇನ್ನೂ ಒಂದು ಅಂಶವನ್ನು ಇವತ್ತು ಜಗಜ್ಜಾಹೀರು ಮಾಡಿರುವಂಥದ್ದು. ಕೇವಲ ಈ ಒಂಬತ್ತು ಪಾಯಿಂಟ್ಗಳು ಮಾತ್ರ ಅಲ್ಲ, ಇನ್ನೂ ಹಲವು ಉಗ್ರರ ಕ್ಯಾಂಪ್ಗಳು ಇವೆ ಮತ್ತು ಅದು ನಮಗೆ ಗೊತ್ತಿವೆ ಅನ್ನುವಂಥದ್ದು ಕೂಡ ಭಾರತ ಬಹಿರಂಗವಾಗಿಯೇ ಹೇಳ್ಕೊಂಡಿದೆ. ಯಾವ್ಯಾವ ಪ್ರದೇಶದಲ್ಲಿ ನಿಮ್ಮ ಟೆರರ್ ಕ್ಯಾಂಪ್ಗಳು ಇದ್ದಾವೆ ಅನ್ನೋದನ್ನು ಕೂಡ ತೋರಿಸಿದೆ. ಪಾಕಿಸ್ತಾನದ ಮೇಲೆ ನಡೆಸಿರುವಂತಹ ಈ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನಡೆಸಿರ್ತಕ್ಕಂತಹ ದಾಳಿ, ಇದು ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಆಗಿತ್ತು ಭಾರತದ ಸಶಸ್ತ್ರ ಪಡೆಗಳಿಂದ. ಉಗ್ರರನ್ನ ಮಾತ್ರ ಟಾರ್ಗೆಟ್ ಮಾಡಿ ನಾವು ಹೊಡಿಬಲ್ಲೆವು ಅನ್ನುವಂಥದ್ದನ್ನು ಜನನಿಬಿಡ ಪ್ರದೇಶಗಳಲ್ಲೂ ಕೂಡ, ಎಲ್ಲಿ ಜನವಸತಿಗಳಿರ್ತಾವೋ ಅದರ ಪ್ರದೇಶದ ನಡುವೆ ಕೂಡ ಜನರಿಗೆ ಹಾನಿ ಮಾಡದೆ ಕೇವಲ ಉಗ್ರರನ್ನು ಮಾತ್ರ ಟಾರ್ಗೆಟ್ ಮಾಡುವಂತಹ ಕೆಲಸವನ್ನು ಇವತ್ತು ಭಾರತ ಮಾಡಿದೆ. ನಾವು ನವರಾತ್ರಿಯನ್ನು ಆಚರಿಸ್ತೀವಿ, ನಾವು ನವದುರ್ಗೆಯರನ್ನು ಆರಾಧಿಸ್ತೀವಿ. ಹಾಗೆಯೇ ಈ ಪ್ರತೀಕಾರದ ದಾಳಿಯನ್ನು, ಅದನ್ನು ಕೂಡ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನಡೆಸಿರ್ತಕ್ಕಂಥ ಪ್ರತೀಕಾರದ ದಾಳಿಯನ್ನು ಒಂಬತ್ತು ಕಡೆಗಳಲ್ಲಿ ನಡೆಸೋದ್ರ ಮೂಲಕ, ಈ ಹಿಂದೆ ಏರ್ ಸ್ಟ್ರೈಕ್ ಆಗಿರುವಂಥದ್ದು ಒಂದು ಕಡೆಯಲ್ಲಿ ಬಾಲಾಕೋಟ್ನಲ್ಲಿ, ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕನ್ನು ನಡೆಸಿರುವಂಥದ್ದು ಪಿ ಒ ಕೆಯಲ್ಲಿ ಒಂದು ಕಡೆಯಲ್ಲಿ ನಡೆಸಲಾಗಿದ್ದಿತ್ತು. ಆದರೆ ಈ ಬಾರಿ ನಡೆಸಿರ್ತಕ್ಕಂತಹ ಕಾರ್ಯಾಚರಣೆ ಒಂಬತ್ತು ಕಡೆಗಳಲ್ಲಿ ನಡೆಸಿರುವಂತಹ ದಾಳಿ, ಇದು ಸಹಜವಾಗಿಯೇ ಪಾಕಿಸ್ತಾನವನ್ನು ಪತರಗುಟ್ಟುವಂತೆ ಮಾಡಿದೆ. ಪಾಕಿಸ್ತಾನದ ನಾಯಕರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಾಡುವಂಥ ಕೆಲಸ ಕೂಡ ಆಗಿದೆ. ಎಲ್ಲಿವರೆಗೆ ಬಂದು ನಿಂತಿದ್ದಾರೆ ಅಂತ ಹೇಳಿದರೆ, ಪಾಕಿಸ್ತಾನದ ರಕ್ಷಣಾ ಮಂತ್ರಿ ಹೇಳ್ತಾ ಇರೋದ್ರ ಪ್ರಕಾರವಾಗಿ ಭಾರತ ಇನ್ನು ಮುಂದೆ ದಾಳಿಯನ್ನು ನಡೆಸದೇ ಹೋದರೆ ನಾವು ಯಾವುದೇ ದಾಳಿ ಮಾಡೋಕ್ಕೂ ಹೋಗೋದಿಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸೋಣ ಅನ್ನುವಂತಹ ಧಾಟಿಯಲ್ಲಿ ಮಾತನಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನದ ರಕ್ಷಣಾ ಸಚಿವರಿಗೂ ಕೂಡ ಹೆದರಿಕೆ ಶುರುವಾಗಿರುವುದು ಸ್ಪಷ್ಟ ಇದೆ. ಭಾರತ ಪಾಕಿಸ್ತಾನದ ವಾಯು ಏನು ವಾಯು ಪ್ರದೇಶದ ಒಳಗಡೆ ನುಗ್ಗಿ, ಪಾಕಿಸ್ತಾನದ ಒಳಗಡೆ ನುಗ್ಗಿ ಪಾಕಿಸ್ತಾನದ ಮೇಲೆ ದಾಳಿಯನ್ನು ನಡೆಸೋದ್ರಲ್ಲಿ ಯಶಸ್ವಿಯಾಗಿರುವಂಥದ್ದು ಅತ್ಯಂತ ಮಹತ್ವದ ಬೆಳವಣಿಗೆ ಆಯಿತು. ಅದರ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಮುಂದೇನು, ಯಾವ ಸ್ವರೂಪದಲ್ಲಿ ಇಲ್ಲಿಗೆ ನಿಂತು ಹೋಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಮುಂದೆ ಏನು ಅನ್ನೋದನ್ನು ಕೂಡ ಇವತ್ತಿನ ಪಂಚಾಯತಿಯಲ್ಲಿ ನಾನು ನಿಮಗೆ ವಿವರಿಸ್ತೀನಿ. ಮೊದಲಿಗೆ ಒಂದು ವಿವರವಾದಂತಹ ವರದಿಯನ್ನು ತೋರಿಸ್ತೀನಿ. ಯಾವ ರೀತಿಯಾದಂತಹ ದಾಳಿಯನ್ನು ನಡೆಸಲಾಗಿದೆ, ಯಾವ ಸ್ವರೂಪದಲ್ಲಿ ಪಾಕಿಸ್ತಾನವನ್ನು ಪಾಕಿಸ್ತಾನವನ್ನ ಪಾಕಿಸ್ತಾನದ ನೆಲದಲ್ಲೇ ನುಗ್ಗಿ ಹೊಡೆಯುವಂತಹ ಕೆಲಸವನ್ನ, ಆ ಮೂಲಕವಾಗಿ ಉಗ್ರರ ವಿರುದ್ಧದ ಕಾರ್ಯಾಚರಣೆಯನ್ನು ನಾವು ಮಾಡೇ ಮಾಡ್ತೀವಿ. ಪಾಕಿಸ್ತಾನದ ವಾಯುನೆಲೆಯ ಮೇಲೆ ದಾಳಿ ನಡೆಸಿಲ್ಲ, ಪಾಕಿಸ್ತಾನದ ಸೇನಾ ನೆಲೆಯ ಮೇಲೆ ದಾಳಿ ನಡೆಸಿಲ್ಲ, ಪಾಕಿಸ್ತಾನದ ನೌಕಾ ನೆಲೆಯ ಮೇಲೆ ದಾಳಿ ನಡೆಸಿಲ್ಲ, ಪಾಕಿಸ್ತಾನದ ನಾಗರಿಕರ ಮೇಲೆ ದಾಳಿ ನಡೆಸಿಲ್ಲ. ಆದರೆ ಯಾವ ಮಸೀದಿಗಳನ್ನು ಅವರು ತಮ್ಮ ಉಗ್ರರ ಅಡಗುದಾಣಗಳನ್ನಾಗಿ ಮಾಡಿಕೊಂಡ್ರು, ಧರ್ಮದ ಹೆಸರನ್ನೇ ಬಳಕೆ ಮಾಡಿಕೊಂಡು ಅದನ್ನು ದುರ್ಬಳಕೆ ಮಾಡಿಕೊಂಡು ಹೇಗೆ ಧರ್ಮದ ಅಫೀಮನ್ನು ತುಂಬುವಂತಹ ಕೆಲಸವನ್ನು ಫ್ಯಾಕ್ಟರಿಯ ರೀತಿಯಲ್ಲಿ ಮಾಡಿಕೊಂಡಿದ್ರು, ಅವುಗಳನ್ನು ಇವತ್ತು ಉಡಾಯಿಸಲಾಗಿದೆ, ಅವುಗಳನ್ನು ಒಡೆದು ಹಾಕಲಾಗಿದೆ, ನೆಲಸಮ ಮಾಡಲಾಗಿದೆ. ರವಿನ ವರದಿ ನಿಮಗೆ ಮೊದಲು ತೋರಿಸ್ತೀನಿ.
ಪಹಲ್ಗಾಮ್ ದಾಳಿಗೆ ಭಾರತ ಪ್ರತೀಕಾರ ತೀರಿಸಿಕೊಂಡಿದೆ. ಪಾಕಿಸ್ತಾನಕ್ಕೆ ನುಗ್ಗಿದ ಭಾರತೀಯ ಸೇನಾಪಡೆಗಳು ಉಗ್ರರ ನೆಲೆಗಳನ್ನ ಉಡೀಸ್ ಮಾಡಿವೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ದಾಳಿ ಮಾಡಿದ ಭಾರತೀಯ ಸೇನೆ ರಕ್ತಪಿಪಾಸುಗಳ ಸಂಹಾರ ಮಾಡಿದೆ. ಒಟ್ಟು ಇಪ್ಪತ್ತೈದು ನಿಮಿಷದ ದಾಳಿಯಲ್ಲಿ ಇಪ್ಪತ್ತೊಂದು ಜಾಗಗಳಲ್ಲಿ ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನ ವಾಯುಮಾರ್ಗದ ಮೂಲಕ ದಾಳಿ ಮಾಡಿದೆ. ಎಪ್ಪತ್ತಕ್ಕೂ ಹೆಚ್ಚು ಉಗ್ರರನ್ನ ನರಕಕ್ಕಟ್ಟಿದೆ. ಲಷ್ಕರ್ ಎ ತೊಯ್ಬಾದ ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಸಯೀದ್ಗೆ ಸೇರಿದ ಉಗ್ರರ ಕ್ಯಾಂಪ್ ನೆಲಸಮವಾಗಿದೆ. ಅದಕ್ಕೆ ಸಾಕ್ಷಿ ಈ ದೃಶ್ಯಗಳು. ಇದೊಂದು ದಿನಕ್ಕಾಗಿ, ಇದೊಂದು ಕ್ಷಣಕ್ಕಾಗಿ ಶತಕೋಟಿ ಭಾರತೀಯರು ಕಾದು ಕೂತಿದ್ರು. ಪಾಕ್ ಉಗ್ರರ ಸಂಹಾರ ಯಾವಾಗ, ಪಾಪಿ ರಾಷ್ಟ್ರದ ನಿರ್ನಾಮ ಯಾವಾಗ ಅನ್ನೋ ಆಕ್ರೋಶದ ಜ್ವಾಲೆ ಧಗಧಗಿಸ್ತಿತ್ತು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ನಮ್ಮ ವೀರಯೋಧರ ರಣವೀಳ್ಯಕ್ಕೆ ಉಗ್ರದೇಶ ಅಕ್ಷರಶಃ ನಲುಗಿ ಹೋಗಿದೆ. ಮಧ್ಯರಾತ್ರಿ ಶುರುವಾದ ಆಪರೇಷನ್ ಸಿಂಧೂರ ಪಾಕ್ ಸೈತಾನರ ಸಂತಾನವನ್ನೇ ಸಂಹಾರ ಮಾಡಿದೆ. ಜಸ್ಟ್ ಇಪ್ಪತ್ತೈದು ನಿಮಿಷಗಳಲ್ಲಿ ಪಾಪಿ ರಾಷ್ಟ್ರದ ರಣರಾಕ್ಷಸರೆಲ್ಲ ಹಾದಿ ಬೀದಿ ಹೆಣವಾಗಿದ್ದಾರೆ. ಭಾರತದಲ್ಲಿ ನರಮೇಧ ಸೃಷ್ಟಿಸಿದ್ದ ಪಾಕ್ ಉಗ್ರರು ತಣ್ಣಗೆ ಮಲಗಿದ್ರು. ಭಾರತ ಏರ್ ಸ್ಟ್ರೈಕ್ ಮಾಡುತ್ತೆ, ಪಾಕ್ ನೆಲಕ್ಕೆ ನುಗ್ಗಿ ಹೊಡೆಯುತ್ತೆ ಅಂತ ಕನಸು ಮನಸ್ಸಲ್ಲೂ ಊಹಿಸಿರಲಿಲ್ಲ. ಪಾಕಿಸ್ತಾನದ ಒಂಬತ್ತು ಕಡೆಗಳಲ್ಲಿ ಉಗ್ರರ ಸಂತಾನ ಗಾಢ ನಿದ್ದೆಗೆ ಜಾರಿದ್ದನ್ನ ಭಾರತ ಪತ್ತೆ ಮಾಡಿತ್ತು. ಮೊದಲೇ ರಣವ್ಯೂಹ ರೆಡಿ ಮಾಡಿದ್ದ ಸೇನಾಪಡೆ ಏಕಾಏಕಿ ರಫೇಲ್ ಜೆಟ್ಗಳನ್ನ ಶತ್ರು ದೇಶದ ಒಳಗೆ ನುಗ್ಗಿಸ್ತು. ಜಸ್ಟ್ ಇಪ್ಪತ್ತೈದು ನಿಮಿಷಗಳಲ್ಲಿ ಪರಮಪಾಪಿಗಳ ಬುಡವನ್ನೇ ಭಾರತೀಯ ವಾಯುಸೇನೆ ಅಲುಗಾಡಿಸಿ ಬಂದಿದೆ.
सब सोए थे, आवाज़ आई, क्या हो गया? हमने सोचा क्या पता साथ मस्जिद में कोई हादसा हो गया हो गया। आग जी निकली, थोड़े से हम बाहर आए, फिर दोबारा धमाका होया, मकान पूरा हिल गया। फिर मुड़ के सारे डर गए हम। फिर हमने मकान वगैरह खाली किया, बच्चे वगैरह साथ लिए, लेके हम फिर हम निकल गए ऊपर।
ಒಂಬತ್ತು ಉಗ್ರರ ನೆಲೆ, ಎಪ್ಪತ್ತು ಉಗ್ರರ ಸರ್ವನಾಶ. ಭಾರತದ ಸೇನಾಪಡೆ ಪಕ್ಕಾ ತಯಾರಿ ಮಾಡಿಕೊಂಡೇ ದಾಳಿ ಮಾಡಿದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಉಗ್ರರು ಅಡಗಿದ್ದ ಒಂಬತ್ತು ನೆಲೆಗಳನ್ನ ಸರ್ವನಾಶ ಮಾಡಲಾಗಿದೆ. ಹಾಗಾದ್ರೆ ಯಾವ್ಯಾವ ಜಾಗದಲ್ಲಿ ದಾಳಿ ಮಾಡಲಾಗಿದೆ ಅಂತ ನೋಡೋದಾದ್ರೆ, ಟಾರ್ಗೆಟ್ ನಂಬರ್ ಒನ್, ಕೋಟ್ಲಿಯ ಅಬ್ಬಾಸ್ ಕ್ಯಾಂಪ್. ಇಲ್ಲೂ ಕೂಡ ಲಷ್ಕರ್ ಎ ತೊಯ್ಬಾದ ತರಬೇತಿ ಕೇಂದ್ರ ತೆರೆಯಲಾಗಿದ್ದು, ಪಿಒಕೆಯಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಸಂಚು ರೂಪಿಸುತ್ತಿದ್ರು. ಎಲ್ಒಸಿಯಿಂದ ಜಸ್ಟ್ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದ ಉಗ್ರರ ತಾಣವನ್ನ ಛಿದ್ರ ಛಿದ್ರ ಮಾಡಲಾಗಿದೆ. ಟಾರ್ಗೆಟ್ ನಂಬರ್ ಟೂ, ಕೋಟ್ಲಿಯ ಗುಲ್ಪುರ್ ಕ್ಯಾಂಪ್. ಇಲ್ಲಿಯೂ ಲಷ್ಕರ್ ಎ ತೊಯ್ಬಾ ತರಬೇತಿ ಕೇಂದ್ರ ತೆರೆದು ಉಗ್ರರನ್ನ ಟ್ರೈನ್ ಅಪ್ ಮಾಡುತ್ತಿತ್ತು. ಪಿಒಕೆಯಲ್ಲಿದ್ದ ಉಗ್ರರ ಅಡಗುತಾಣ ಎಲ್ಒಸಿಯಿಂದ ಜಸ್ಟ್ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿತ್ತು. ಇದನ್ನೀಗ ಸರ್ವನಾಶ ಮಾಡಲಾಗಿದೆ. ಇನ್ನು ಟಾರ್ಗೆಟ್ ನಂಬರ್ ತ್ರೀ, ಮುಜಾಫರಾಬಾದ್ನಲ್ಲಿರೋ ಮತ್ತೊಂದು ಉಗ್ರರ ಕ್ಯಾಂಪ್. ಸೈದ್ನಾ ಬಿಲಾಲ್ ಕ್ಯಾಂಪ್ನಲ್ಲೇ ಜೈಷ್ ಎ ಮೊಹಮ್ಮದ್ ಉಗ್ರರು ಅಡಗಿ ಕೂತಿದ್ದು. ಇದು ಕೂಡ ಪಿಒಕೆಯಲ್ಲೇ ಬರಲಿದ್ದು, ಭಾರತಕ್ಕೆ ನುಸುಳುಕೋರರನ್ನ ಕಳಿಸುವ ಕೇಂದ್ರವಾಗಿದೆ. ಭಾರತದಿಂದ ಹದಿನೈದು ಕಿಲೋಮೀಟರ್ ಅಂತರದಲ್ಲಿದೆ. ಇದೇ ಜಾಗವನ್ನೇ ಟಾರ್ಗೆಟ್ ಮಾಡಿ ಧ್ವಂಸ ಮಾಡಲಾಗಿದೆ. ಟಾರ್ಗೆಟ್ ನಂಬರ್ ಫೋರ್, ಬಿಂಬರ್ನಲ್ಲಿದ್ದ ಬರ್ನಾಲಾ ಕ್ಯಾಂಪ್. ಇದು ಕೂಡ ಉಗ್ರರ ತರಬೇತಿ ಕೇಂದ್ರವಾಗಿದ್ದು, ಪಿಒಕೆಯಲ್ಲಿದ್ದ ಉಗ್ರರಿಗೆ ಶಸ್ತ್ರಾಸ್ತ್ರ ಪೂರೈಸುತ್ತಿದ್ದ ಕೇಂದ್ರ. ಎಲ್ಒಸಿಯಿಂದ ಜಸ್ಟ್ ಒಂಬತ್ತು ಕಿಲೋಮೀಟರ್ ದೂರದಲ್ಲಿತ್ತು. ಇದರ ಮೇಲೂ ಭಾರತ ದಾಳಿ ಮಾಡಿದೆ. ಟಾರ್ಗೆಟ್ ನಂಬರ್ ಫೈವ್, ಸಿಯಾಲ್ಕೋಟ್ನ ಮೆಹಮೂನಾ ಝೋಯಾ ಕ್ಯಾಂಪ್. ಇದು ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರರ ತಾಣವಾಗಿದ್ದು, ಪಾಕಿಸ್ತಾನದಲ್ಲಿ ಉಗ್ರರಿಗೆ ತರಬೇತಿ ನೀಡುವ ಕೇಂದ್ರವಾಗಿದ್ದು, ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಹಾಕ್ತಿದ್ದರು. ಅಂತಾರಾಷ್ಟ್ರೀಯ ಗಡಿಯಿಂದ ಜಸ್ಟ್ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದ್ದ ಉಗ್ರ ನೆಲೆ ಈಗ ನರಕದಂತಾಗಿದೆ. ಟಾರ್ಗೆಟ್ ನಂಬರ್ ಸಿಕ್ಸ್, ಬಹವಲ್ಪುರದ ಮರ್ಕಜ್ ಸುಭಾನ್ ಅಲ್ಲಾ ನೆಲೆ. ಇದು ಜೈಷ್ ಎ ಮೊಹಮ್ಮದ್ ಉಗ್ರರ ತಾಣವಾಗಿದ್ದು, ಪಾಕಿಸ್ತಾನದಲ್ಲಿ ಜೆಇಎಂನ ಸೈದ್ಧಾಂತಿಕ ಪ್ರಚಾರ ಹಾಗೂ ಕಾರ್ಯನಿರ್ವಹಣಾ ಕೇಂದ್ರವಾಗಿತ್ತು. ಅಂತಾರಾಷ್ಟ್ರೀಯ ಗಡಿಯಿಂದ ನೂರು ಕಿಲೋಮೀಟರ್ ದೂರದಲ್ಲಿದ್ದ ಈ ಉಗ್ರರ ನೆಲೆಯನ್ನು ನಿರ್ನಾಮ ಮಾಡಲಾಗಿದೆ. ಟಾರ್ಗೆಟ್ ನಂಬರ್ ಸೆವೆನ್, ಮುರಿಡ್ಕೆಯ ಮರ್ಕಜ್ ತೈಬಾ ನೆಲೆ. ಇದು ಲಷ್ಕರ್ ಎ ತೊಯ್ಬಾ ಉಗ್ರರ ಕೇಂದ್ರ ತಾಣವಾಗಿತ್ತು. ಇಲ್ಲಿ ಉಗ್ರರನ್ನ ತರಬೇತಿಗೊಳಿಸಿ ಬ್ರೈನ್ ವಾಶ್ ಮಾಡಿ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ದಾಳಿ ನಡೆಸುವುದರ ಬಗ್ಗೆ ತಂತ್ರಗಾರಿಕೆಗಳನ್ನ ಹೇಳಿಕೊಡಲಾಗುತ್ತಿತ್ತು. ಅಂತಾರಾಷ್ಟ್ರೀಯ ಗಡಿಯಿಂದ ನೂರು ಕಿಲೋಮೀಟರ್ ದೂರದಲ್ಲಿದ್ದ ಈ ಉಗ್ರರ ನೆಲೆಯ ಮೇಲೆ ದಾಳಿ ನಡೆಸಿ ನೆಲಸಮ ಮಾಡಲಾಗಿದೆ. ಟಾರ್ಗೆಟ್ ನಂಬರ್ ಏಟ್, ಸಿಯಾಲ್ಕೋಟ್ನ ಸರ್ಜಲ್ ಕ್ಯಾಂಪ್. ಇಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರರು ಬೀಡು ಬಿಟ್ಟಿದ್ದು, ಇದು ಹೊಸ ಉಗ್ರರ ನೇಮಕಾತಿ ಕೇಂದ್ರವಾಗಿದೆ. ಅಂತಾರಾಷ್ಟ್ರೀಯ ಗಡಿಯಿಂದ ಆರು ಕಿಲೋಮೀಟರ್ ದೂರದಲ್ಲಿದ್ದ ಉಗ್ರ ನೆಲೆ ಈಗ ಸರ್ವನಾಶವಾಗಿದೆ. ಕೊನೆಯ ದಾಳಿ ಮಾಡಿದ್ದು ಮುಜಾಫರಾಬಾದ್ನ ಸವಾಯಿ ನಾಲಾ ಕ್ಯಾಂಪ್ ಮೇಲೆ. ಇದೊಂಥರ ಉಗ್ರರನ್ನ ರೆಡಿ ಮಾಡೋ ರಣರಾಕ್ಷಸ ಸ್ಥಳ. ಇಲ್ಲಿಯೇ ತರಬೇತಿ ಕೇಂದ್ರ ತೆರೆದಿದ್ದ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆ ಭಾರತದ ಮೇಲೆ ನಿರಂತರ ಹುನ್ನಾರ ಮಾಡುತ್ತಿತ್ತು. ಎಲ್ಒಸಿಯಿಂದ ಜಸ್ಟ್ ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ಪಿಒಕೆಯಲ್ಲೇ ಈ ಉಗ್ರರ ತಾಣವಿದ್ದು, ಇದನ್ನೀಗ ಸರ್ವನಾಶ ಮಾಡಲಾಗಿದೆ.
ಪಾಕಿಸ್ತಾನಕ್ಕೆ ನುಗ್ಗಿ ಎಪ್ಪತ್ತು ಉಗ್ರರ ಹೆಣ ಉರುಳಿಸಿ ಬಂದಿದ್ದಾರೆ ಭಾರತೀಯ ವೀರರು. ಪಾಕಿಸ್ತಾನದಲ್ಲಿ ಶತ್ರು ಸಂಹಾರ ಯಾಗ. ಪಾಕ್ ಉಗ್ರ ಸಂಹಾರ ಮಾಡಿ ಬಂದವರಲ್ಲಿ ಭಾರತೀಯ ನಾರಿ ಶಕ್ತಿಯ ಪಾತ್ರವೂ ಇತ್ತು. ಮಹಿಳೆಯ ಎದುರು ಗಂಡಸರನ್ನ ಗುಂಡಿಟ್ಟು ಕೊಂದಿದ್ದ ಉಗ್ರರಿಗೆ ಭಾರತ ನಾರಿಯರ ಕೈಯಲ್ಲೇ ಉತ್ತರಾನು ಕೊಡಿಸ್ತು. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಹಾಗೂ lieutenant colonel Sofiya Qureshi operation ಸಿಂಧೂರದ ಇಂಚಿಂಚು ಮಾಹಿತಿ ಬಿಚ್ಚಿಟ್ರು.
Operation Sindoor was launched by Indian Armed Forces to deliver justice to the victims of Pahalgam terror attack and their families. Nine terrorist camps were targeted and successfully destroyed. Over the last three decades, Pakistan has systematically built terror infrastructure.
Operation सिंदूर बाईस अप्रैल को पहलगाम में हुए विभत्स आतंकवादी हमले के शिकार मासूम नागरिकों व उनके परिवारों को न्याय देने के लिए लॉन्च किया गया था। इस कार्रवाई में नाइन टेररिस्ट कैंप्स को टारगेट किया गया और पूरी तरह से इसे बर्बाद किया गया।
ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಮೊದಲ ದಾಳಿ ಶುರು ಮಾಡಿದ ಭಾರತೀಯ ಸೇನೆ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ರಣಬೇಟೆ ಮುಗಿಸಿ ವಾಪಸ್ ಭಾರತಕ್ಕೆ ಬಂತು. ಇದಾದ ಮೇಲೆ ಹೊರಬಂದ ಸ್ಫೋಟಕ ಮಾಹಿತಿ ಅಂದ್ರೆ ಉಗ್ರ ಮಸೂದ್ ಕುಟುಂಬವೇ ಖಲಾಸಾಗಿದೆ ಅನ್ನೋದು. ಆಪರೇಷನ್ ಸಿಂಧೂರ ದಾಳಿಯಲ್ಲಿ ಉಗ್ರ ಮಸೂದ್ ಅಜರ್ ಇಡೀ ಕುಟುಂಬವೇ ಹೆಣವಾಗಿದೆ. ಮಸೂದ್ ಅಜರ್ನ ಮಗಳು ಮತ್ತು ಅಳಿಯ, ಮಾವ ಎಲ್ಲರೂ ಹೆಣವಾಗಿದ್ದಾರೆ. ಬಹವಲ್ಪುರದ ಮರ್ಕಸ್ ಸುಭಾನಲ್ಲಾ ಮೇಲೆ ನಡೆದ ದಾಳಿಯಲ್ಲಿ ಜೆಇಎಂ ಮುಖ್ಯಸ್ಥ ಮಸೂದ್ ಅಜರ್ ಬದುಕುಳಿದಿದ್ದು ಆತನ ಇಡೀ ಕುಟುಂಬ ಸರ್ವನಾಶವಾಗಿದೆ.
हमारे पड़ोसी हैं वकील साहब, सफ़ीर अवान साहब, ये ज़ख्मी हुए, इनकी बच्ची ज़ख्मी हुई है। इनको बेचारे ये गए रात को सी एम एच, बड़े मुश्किल से पहुँचे, ये भी ज़ख्मी थे।
ಪಾಕಿಸ್ತಾನದಲ್ಲಿ ಇಡೀ ಕುಟುಂಬವನ್ನೇ ಕಳ್ಕೊಂಡ ಜೆಇಎಂ ಮುಖ್ಯಸ್ಥ ಮಸೂದ್ ಅಜರ್ ಸಾಮಾನ್ಯದವನಲ್ಲ. ಈತ ಮೋಸ್ಟ್ ವಾಂಟೆಡ್ ಉಗ್ರ ನಾಯಕ. ಈತನ ಕುಟುಂಬನೂ ಇಸ್ಲಾಂ ಧರ್ಮದ ಹೆಸರಲ್ಲಿ ಉಗ್ರವಾದದ ವಿಷಬೀಜ ಬಿತ್ತೋದ್ರಲ್ಲಿ ಎತ್ತಿದ ಕೈಗಳಾಗಿದ್ರು. ಧರ್ಮದ ಹೆಸರಲ್ಲಿ ಭಾರತದ ಮೇಲೆ ಈತ ನಡೆಸಿದ್ದು ಘೋರಾತಿ ಘೋರ ಘಟನೆಗಳು. ಸಾವಿರದ ಒಂಬೈನೂರ ತೊಂಬತ್ತೈದು ಆರು ವಿದೇಶಿಗರನ್ನ ಅಪಹರಿಸಿ ಹತ್ಯೆ ಮಾಡಿ ಉಗ್ರ ನಾಯಕನಾದ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಂದಹಾರ್ ವಿಮಾನ ಅಪಹರಣದ ರೂವಾರಿಯೂ ಈತನೇ. ಎರಡು ಸಾವಿರ ಶ್ರೀನಗರದ ಸೇನಾ ಪ್ರಧಾನ ಕಚೇರಿ ಮೇಲೆ ಅಟ್ಯಾಕ್ ಮಾಡಿಸಿದ್ದ. ಎರಡು ಸಾವಿರದ ಒಂದು ಜಮ್ಮು ಕಾಶ್ಮೀರ ವಿಧಾನಸಭೆ ಮೇಲೆ ದಾಳಿಗೆ ಸ್ಕೆಚ್ ಈತನದ್ದೇ. ಎರಡು ಸಾವಿರದ ಒಂದು ಭಾರತೀಯ ಸಂಸತ್ತಿನ ಮೇಲೆ ನಡೆದ ದಾಳಿಯ ರೂವಾರಿನೂ ಈತನೇ. ಎರಡು ಸಾವಿರದ ಹದಿನಾರು ಪಠಾಣ್ಕೋಟ್ ವಾಯುನೆಲೆ ದಾಳಿಯ ಮಾಸ್ಟರ್ ಮೈಂಡ್. ಎರಡು ಸಾವಿರದ ಹದಿನಾರು ಉರಿ ದಾಳಿಗೂ ಮಸೂದ್ ಅಜರ್ನದ್ದೇ ಬ್ಲೂ ಪ್ರಿಂಟ್. ಎರಡು ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ಆತ್ಮಹತ್ಯಾ ದಾಳಿ ಸ್ಕೆಚ್ ಕೂಡ ಈತನದ್ದೇ. ಎರಡು ಸಾವಿರದ ಹತ್ತೊಂಬತ್ತು ಜಾಗತಿಕ ಭಯೋತ್ಪಾದಕ ಅಂತ ವಿಶ್ವಸಂಸ್ಥೆ ಘೋಷಣೆ. ಎರಡು ಸಾವಿರದ ಇಪ್ಪತ್ತೈದು ಪಹಲ್ಗಾಮ್ ದಾಳಿಗೂ ಪ್ಲಾನ್ ಮಾಡಿದ್ದ ನರರಾಕ್ಷಸ.
ಇಂಥ ಅತಿ ದೊಡ್ಡ ಉಗ್ರ ನಾಯಕನನ್ನ ಭಾರತೀಯ ಸೇನೆ ಏಕಾಂಗಿ ಮಾಡಿದ್ದು ಈತನ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿ ಬಂದಿದೆ. ಆದ್ರೆ ಹೆಂಡತಿ, ಮಕ್ಕಳು, ಕುಟುಂಬದವರನ್ನ ಮನೆಯಲ್ಲಿ ಬಿಟ್ಟು ಮಸೂದ್ ಅಜ್ಞಾತ ಸ್ಥಳದಲ್ಲಿದ್ದ. ಹೀಗಾಗಿ ಬದುಕುಳಿದಿದ್ದಾನೆ. ಏನೇ ಹೇಳಿ ಪಾಕಿಸ್ತಾನಕ್ಕೆ ನುಗ್ಗಿ ಹೇಳಿದಂತೆಯೇ ಎಪ್ಪತ್ತು ಉಗ್ರರನ್ನ ಸಂಹರಿಸಿ ಬಂದಿದ್ದಾರೆ ನಮ್ಮ ವೀರರು. ಈ ಸಂಭ್ರಮವನ್ನ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಂಚಿಕೊಂಡ್ರು. ಮೂರು ಸಲ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಆಮೇಲೆ ಸೇನಾ ಕಾರ್ಯಾಚರಣೆಗೆ ಶಹಬ್ಬಾಸ್ಗಿರಿ ಕೊಟ್ರು.
कि कल रात हमारी भारतीय सेनाओं ने अपने अद्भुत शौर्य और पराक्रम का परिचय देते हुए एक नया इतिहास रच दिया है। साथियों, भारत की सेना ने सटीकता, सतर्कता और संवेदनशीलता के साथ कार्रवाई की है। हमने जो लक्ष्य तय किए थे उन्हें ठीक समय तय योजना के अनुसार सटीकता से उन्होंने ध्वस्त किया है और किसी भी नागरिक ठिकाने, सिविलियन पॉपुलेशन को जरा भी प्रभावित न होने देने की संवेदनशीलता भी हमारी सेना ने दिखाई है।
ಹಿಂದೂಸ್ತಾನ ಆಪರೇಷನ್ ಸಿಂಧೂರ ನಡೆಸಿ ಕೈಕಟ್ಟಿ ಕೂತಿಲ್ಲ. ಇಡೀ ಜಗತ್ತಿಗೆ ಪಾಕಿಸ್ತಾನದ ಮೇಲೆ ನಡೆಸಿದ ದಾಳಿಯ ಮಾಹಿತಿಯನ್ನ ರವಾನಿಸಿದೆ. ಯಾರ್ಯಾರು ಭಾರತದ ಬೆನ್ನಿಗಿದ್ರೋ ಅವರಿಗೆಲ್ಲ ಮೆಸೇಜ್ ನೀಡಿದೆ. ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಶುರುವಾದ ಪಾಕ್ ಮೇಲಿನ ದಾಳಿ ಜಸ್ಟ್ ಇಪ್ಪತ್ತೈದು ನಿಮಿಷದೊಳಗೆ ಮುಗಿಸಿದ್ದನ್ನ ಮಧ್ಯರಾತ್ರಿ ಎರಡು ಐದಕ್ಕೆ ಅಧಿಕೃತವಾಗಿ ಸೇನೆ ಮಾಹಿತಿಯನ್ನ ದೇಶಕ್ಕೆ ರವಾನಿಸಿತು. ಮಧ್ಯರಾತ್ರಿ ಎರಡು ಇಪ್ಪತ್ತೊಂದಕ್ಕೆ ಪಿಒಕೆಯ ಮೂರು ಕಡೆ ದಾಳಿ ಮಾಡಿರೋದರ ಬಗ್ಗೆ ಪಾಕಿಸ್ತಾನನೂ ದೃಢಪಡಿಸಿತು. ನಂತರ ಎರಡು ಇಪ್ಪತ್ತೆಂಟಕ್ಕೆ ಭಾರತ ಸರ್ಕಾರದಿಂದ ದಾಳಿಯ ಬಗ್ಗೆ ಅಮೆರಿಕಾಗೆ ಮಾಹಿತಿ ರವಾನೆ ಮಾಡಿದ್ರು. ಮಧ್ಯರಾತ್ರಿ ಎರಡು ನಲವತ್ತಾರರ ಸುಮಾರಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾರತ್ ಮಾತಾ ಕಿ ಜೈ ಅಂತ ಟ್ವೀಟ್ ಮಾಡಿ ಸಂಭ್ರಮ ಹಂಚಿಕೊಂಡ್ರು. ಎರಡು ಐವತ್ತಕ್ಕೆ ರಷ್ಯಾ, ಇಂಗ್ಲೆಂಡ್ಗೂ ಭಾರತದ ದಾಳಿ ಬಗ್ಗೆ ಮಾಹಿತಿ ನೀಡಲಾಯಿತು. ಎರಡು ಐವತ್ತೊಂದಕ್ಕೆ ಬೆಚ್ಚಿಬಿದ್ದ ಪಾಕಿಸ್ತಾನದ ಸೇನಾ ವಕ್ತಾರ ಹಾಗೂ ಲೆಫ್ಟಿನೆಂಟ್ ಜನರಲ್ ಭಾರತ ದಾಳಿ ಮಾಡಿದೆ ಅಂತ ಕಣ್ಣೀರಿಟ್ರು. ಸರಿಯಾಗಿ ಮೂರು ಗಂಟೆ ಸುಮಾರಿಗೆ ಭಾರತ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಪಾಕ್ ಮತ್ತು ಭಾರತ ಸೈನಿಕರ ಮಧ್ಯೆ ಗುಂಡಿನ ಚಕಮಕಿಯೂ ನಡೆದಿದೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಪಹಲ್ಗಾಮ್ ದಾಳಿ ಆದಾಗ್ಲೇ ಸೈನಿಕರು ನುಗ್ಗಿ ಹೊಡಿತೀವಿ, ಅನುಮತಿ ಕೊಡಿ ಅಂದಿದ್ರು. ಮೋದಿ ಸರ್ಕಾರನೂ ಹದಿನೈದು ದಿನ ಪ್ಲಾನ್ ಮಾಡಿ ಉಗ್ರರ ಅಡಗುತಾಣಗಳನ್ನ ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡಿ ಸೈನಿಕರನ್ನ ಕಳಿಸ್ತು. ಪ್ರಧಾನಿ ನರೇಂದ್ರ ಮೋದಿಯವರೇ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯಲು ಆಪರೇಷನ್ ಸಿಂಧೂರ ಅಂತಾನೂ ಹೆಸರಿಟ್ಟು ಕಳಿಸ್ಕೊಟ್ಟಿದ್ರು. ಅಂದ್ಕೊಂಡಂತೆ ಪಾಕಿಸ್ತಾನಕ್ಕೆ ನುಗ್ಗಿದ ಸೇನಾಪಡೆ ದೀಪಾವಳಿ ಆಚರಿಸಿ ಸಂಭ್ರಮಿಸಿ ಬಂದಿದೆ. ಆದ್ರೆ ದೀಪಾವಳಿ ಧಮಾಕದಿಂದ ಪಾಕಿಸ್ತಾನದಲ್ಲಿ ಎಪ್ಪತ್ತು ಹೆಣ ಬಿದ್ದಿದ್ದು ಸೂತಕ ಆವರಿಸಿದೆ.
Bureau report, news eighteen.
S, ಹೀಗೆ ಪಾಕಿಸ್ತಾನದ ಮೇಲೆ ನಡೆಸಿರುವಂತಹ ಈ ದಾಳಿಯ ಮೂಲಕವಾಗಿ, ಉಗ್ರರ ತಾಣಗಳ ಮೇಲೆ ನಡೆಸಿರುವಂತಹ ದಾಳಿಯ ಮೂಲಕವಾಗಿ ಪಾಕಿಸ್ತಾನದಲ್ಲಿರುವಂತಹ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿಸೋದು ಮಾತ್ರ ಅಲ್ಲ, ಇನ್ನು ಮುಂದೆ ಭಾರತದ ಕಡೆಗೆ ತಲೆ ಹಾಕಿ ಮಲಗಬಾರದು. ಭಾರತದಲ್ಲಿ ಈ ರೀತಿಯಾದಂತಹ ಏನು ದಾಳಿಗಳನ್ನು ನಡೆಸಿದರೆ ಭಾರತ ಸುಮ್ಮನಿರುವುದಿಲ್ಲ ಅನ್ನುವಂತಹ ಸಂದೇಶವನ್ನು ಅತ್ಯಂತ ಬಲವಾಗಿ, ಬಲಾಢ್ಯವಾಗಿ, ಸಾಮರ್ಥ್ಯದಿಂದ ಪ್ರದರ್ಶನವನ್ನು ಮಾಡಿಯಾಗಿದೆ. ಆ ಪಾಠವನ್ನು ಕೇಳಿ ಬಂದಿದೆ. ಆದರೆ ಇಷ್ಟಕ್ಕೆ ನಿಂತು ಹೋಯ್ತಾ ಅಂತ ಹೇಳಿದರೆ ಇಲ್ಲ, ಇನ್ನೂ ಕೂಡ ಬಾಕಿ ಉಳಿಸ್ಕೊಂಡಿದೆ. ಪಾಕಿಸ್ತಾನದ ಮೇಲೆ ತಡರಾತ್ರಿ ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ನಡುವೆ ಸರಿಸುಮಾರು ಇಪ್ಪತ್ತೈದು ನಿಮಿಷಗಳ ಅವಧಿಯಲ್ಲಿ ಬೇರೆ ಬೇರೆ ಟಾರ್ಗೆಟ್ಗಳು, ಅಂದರೆ ಭಾರತದ ಎಲ್ ಒ ಸಿಯಿಂದ ಬೇರೆ ಬೇರೆ ಟಾರ್ಗೆಟ್ಗಳು ಒಂಬತ್ತು ಕಿಲೋಮೀಟರ್, ಹದಿಮೂರು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ನಿಂದ ಹಿಡಿದು ನೂರು ಕಿಲೋಮೀಟರ್ ಒಳಗೂ ಕೂಡ ಹೋಗಿ ದಾಳಿಯನ್ನು ನಡೆಸಲಾಗಿದೆ. ನೂರು ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದ ಮೇನ್ ಲ್ಯಾಂಡಲ್ಲಿ, ಅಂದರೆ ಪಿ ಒ ಕೆಯಲ್ಲಿ ಮಾತ್ರ ಅಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ಪಾಕಿಸ್ತಾನದ ಒಳಗಡೆನೇ ನುಗ್ಗಿ ಹೊಡೆಯುವಂತಹ ಕೆಲಸವನ್ನು ಈ ಬಾರಿ ಮಾಡಲಾಗಿರುವಂಥದ್ದು ಏರ್ ಸ್ಟ್ರೈಕ್. ಇದು ಪಾಕಿಸ್ತಾನ ಊಹಿಸೋದಿಕ್ಕೂ ಸಾಧ್ಯ ಇಲ್ಲದ ರೀತಿಯಾದಂತಹ ದಾಳಿ ಆಗಿತ್ತು. ಅವರು ಪಿ ಒ ಕೆ ಮೇಲೆ ಅಟ್ಯಾಕ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ನೋಡಿದರೆ ರಾ ಲಾಹೋರ್ ಪಕ್ಕದಲ್ಲಿನೇ ದಾಳಿಯನ್ನು ನಡೆಸಲಾಗಿದೆ. ಆದರೆ ಇದು ಇಲ್ಲಿಗೆ ನಿಲ್ಲುತ್ತಾ ಅನ್ನುವಂಥ ವಿಚಾರಗಳು ಬಂದಾಗ ಪಿಕ್ಚರ್ ಅಭಿ ಬಾಕಿ ಹೇ ಅನ್ನುವಂಥದ್ದನ್ನು ಭಾರತ ಹೇಳ್ತಾ ಇದೆ. ಪಿಕ್ಚರ್ ಅಭಿ ಬಾಕಿ ಹೇ ಅನ್ನುವಂಥದ್ದನ್ನು ಭಾರತ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಭಾರತದ ಸೇನೆಯ ಮಾಜಿ ಮುಖ್ಯಸ್ಥರಾಗಿರುವಂಥ ಜನರಲ್ ಮನೋಜ್ ನರವಾನೆ ಅವರು ಒಂದು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ, ಪಿಕ್ಚರ್ ಅಭಿ ಬಾಕಿ ಹೇ. ಕೇವಲ ಒಂದೇ ಲೈನ್ನ, ಒಂದೇ ಸಾಲಿನ ಪದವನ್ನು ಮಾತ್ರ ಟ್ವೀಟ್ ಮೂಲಕವಾಗಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಉಗ್ರರ ಅಡಗುತಾಣ ಉಡೀಸ್ ಬಳಿಕ ಮೀಟಿಂಗ್ಗಳನ್ನು ಕೂಡ ನಡೆಸಲಾಗಿದೆ. ಇವತ್ತು ಭಾರತ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಏನು ಮೀಟಿಂಗ್ಗಳನ್ನು ನಡೆಸಿದೆ. ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಭಾರತೀಯ ಸೇನೆ ಕೂಡ ಹೇಳ್ತಾ ಇದೆ. ಭಾರತ ಸೇನೆಗಳ ಮಾಜಿ ಮುಖ್ಯಸ್ಥರು ಕೂಡ ಇಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪಾಕ್ನಲ್ಲಿ ಮತ್ತಷ್ಟು ಉಗ್ರರು ಅಡಗಿರುವಂತಹ ಮಾಹಿತಿಯನ್ನು ಇವತ್ತು ನಡೆದಿರ್ತಕ್ಕಂತಹ ಸುದ್ದಿಗೋಷ್ಠಿಯಲ್ಲಿ ಬಹಳ ಕ್ಲಿಯರ್ ಆಗಿ ಭಾರತ ಡಿಸ್ಪ್ಲೇ ಕೂಡ ಮಾಡಿತ್ತು. ಮತ್ತು ಈ ಉಗ್ರರ ದಾಳಿಯನ್ನು ಇವತ್ತೇನು ಮಾಡಿದೆ ಅದರಲ್ಲಿ ಇನ್ನೂ ಕೂಡ ಮೌಲಾನಾ ಅಜರ್ ಮಸೂದ್ರನ್ನ ಮಸೂದ್ ಅಜರ್ನನ್ನ ಕೊಲ್ಲಲಾಗಿಲ್ಲ. ಆತ ಇನ್ನೂ ಜೀವಂತ ಇದ್ದಾನೆ. ಆತ ಜೀವಂತ ಇದ್ದಾನೆ ಅಂತ ಹೇಳಿದ್ರೆ ಅರ್ಥ ಏನೆಂದ್ರೆ ಉಗ್ರರು ಇನ್ನೂ ಕೂಡ ಬದುಕಿದ್ದಾರೆ ಮತ್ತು ಉಗ್ರರನ್ನ ಪೋಷಿಸುವಂಥವ್ರು ಇನ್ನೂ ಕೂಡ ಪಾಕಿಸ್ತಾನದಲ್ಲೇ ಇದ್ದಾರೆ.
ಹಾಗೆಯೇ ಸಯೀದ್ ಕೂಡ, ಹಫೀಜ್ ಸಯೀದ್ ಕೂಡ ಇನ್ನೂ ಕೂಡ ಪಾಕಿಸ್ತಾನದಲ್ಲೇ ಇದ್ದಾನೆ ಅಂತ ಹೇಳಿ. ಹೀಗಾಗಿ ಪ್ಲಾನ್ ಮಾಡಿ ಮತ್ತೆ ಹೊಡೆದುರುಳಿಸೋದಕ್ಕೆ ಭಾರತ ರೆಡಿ ಆಗ್ತಾ ಇದೆ. ಅವರನ್ನು ಹುಡುಕಿ ಕೊಲ್ಲಲೇಬೇಕಾದಂಥದ್ದು ಈಗ ಭಾರತಕ್ಕಿರುವಂತಹ ಅನಿವಾರ್ಯತೆ. ಯಾಕೆಂದರೆ ಭಾರತದ ನೆಲದಲ್ಲಿ ರಕ್ತದೋಕುಳಿಯನ್ನು ಹರಳಿಸಿರ್ ಹರಡಿರುವಂಥವ್ರು ಇವರು. ಪಾಕ್ ದಾಳಿಗೆ ಮುಂದಾದರೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಭಾರತ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಪಾಕಿಸ್ತಾನ ಯಾವ ಸ್ವರೂಪದಲ್ಲಿ ಪ್ರತಿರೋಧವನ್ನ, ಪ್ರತೀಕಾರದ ಹೆಸರಿನಲ್ಲಿ ಭಾರತದ ವಾಯುನೆಲೆಯನ್ನ ದಾಟಿ ಒಳಗಡೆ, ಭಾ ಭಾರತದ ವಾಯುಗಡಿಯನ್ನ ದಾಟಿ ಒಳಗಡೆ ಬರುತ್ತಾ ಅನ್ನೋದನ್ನು ಕೂಡ ಭಾರತ ನೋಡುತ್ತೆ. ಅದಾದ ನಂತರನೇ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂತಹ ಪ್ರಯತ್ನ ನಡೆಯುತ್ತೆ. ಈಗಾಗಲೇ ಸಕಲ ಸಿದ್ಧತೆಯನ್ನ ಭಾರತ ಮಾಡಿಕೊಂಡಿದೆ. ಯಾವುದೇ ಪರಿಸ್ಥಿತಿಯನ್ನ ಎದುರಿಸೋದಕ್ಕೂ ಕೂಡ ಭಾರತ ತಯಾರಾಗಿ ನಿಂತಿದೆ. ಈಗಾಗಲೇ ಸಕಲ ಸಿದ್ಧತೆಯನ್ನ ಈ ನಿಟ್ಟಿನಲ್ಲಿ ಭಾರತ ಮಾಡಿಕೊಂಡಿದೆ. ಉಗ್ರ ಪೋಷಕ ರಾಷ್ಟ್ರಕ್ಕೆ ಅದರದೇ ಧಾಟಿಯಲ್ಲಿ ಉತ್ತರವನ್ನು ಹೇಳಬೇಕಾಗಿರೋದು ಭಾರತಕ್ಕಿರ್ತಕ್ಕಂತಹ ಅನಿವಾರ್ಯತೆ. ಯಾವುದೇ ಪರಿಸ್ಥಿತಿ ಬಂದರೂ ಅದನ್ನು ನಿಭಾಯಿಸಬೇಕು ಅನ್ನುವಂತಹ ರಣತಂತ್ರವನ್ನು ಭಾರತ ರೂಪಿಸಿಕೊಂಡಿದೆ. ನಾವಾಗಿ ದಾಳಿ ನಡೆಸಿ ಯಾವ ಸ್ವರೂಪದಲ್ಲಿ ಉಗ್ರರನ್ನು ಮಟ್ಟ ಹಾಕುವ ಪ್ರಯತ್ನವನ್ನು ಮಾಡಬೇಕಿತ್ತು, ಅದನ್ನು ಭಾರತ ಸರ್ಕಾರ ಮಾಡಿದೆ, ಭಾರತದ ಸೇನೆಗಳು ಮಾಡಿರುವಂಥದ್ದು. ಆದರೆ ಮುಂದೆಯೂ ಕೂಡ ಅಷ್ಟೇ, ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ನಿಭಾಯಿಸಬೇಕು. ಆ ನಿಟ್ಟಿನಲ್ಲೂ ಕೂಡ ರಣತಂತ್ರವನ್ನು ರೂಪಿಸಲಾಗ್ತಾ ಇದೆ. ಅದಕ್ಕಾಗಿ ಮಾಕ್ ಡ್ರಿಲ್ ಅನ್ನು ಕೂಡ ಇವತ್ತು ಭಾರತ ಮಾಡಿಕೊಂಡಿದೆ. ಭಾರತದ ಉತ್ತರದ ಗಡಿಯಿಂದ ದಕ್ಷಿಣದ ಗಡಿಯವರೆಗೂ ಕೂಡ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಇವತ್ತು ಮಾಕ್ ಡ್ರಿಲ್ ಅನ್ನು ಮಾಡಲಾಗಿದೆ. ಸೇನಾ ಕವಾಯತನ್ನು ಮಾಡಲಾಗಿದೆ. ಆ ಮೂಲಕವಾಗಿ ಈ ಕವಾಯತಿನ ಮೂಲಕವಾಗಿ ಭಾರತ ಯಾವುದೇ ಪರಿಸ್ಥಿತಿ ಎದುರಿಸೋದಕ್ಕೂ ಸಿದ್ಧ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಇನ್ನು ತಡರಾತ್ರಿ ನಡೆದಂತಹ ದಾಳಿಯ ನಂತರ ಏನಾಯಿತು ಅನ್ನೋದನ್ನು ನೋಡ್ತಾ ಹೋದರೆ, ಬಹಳ ಮುಖ್ಯವಾಗಿ ದಾಳಿ ಬಳಿಕ ಆಪರೇಷನ್ ಸಿಂಧೂರ್ ಸಕ್ಸಸ್ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನು ನಡೆಸಲಾಗಿದೆ. ವಿಶೇಷವಾಗಿ ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಸಭೆಯ ಆರಂಭದಲ್ಲಿನೇ ಕ್ಯಾಬಿನೆಟ್ ಸಭೆಯಲ್ಲಿ ಆಪರೇಷನ್ ಸಿಂಧೂರ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಭಾರತೀಯ ಸೇನೆಯ ಕಾರ್ಯಕ್ಷಮತೆಯನ್ನು, ಕಾರ್ಯವೈಖರಿಯನ್ನ, ಮಾಡಿರುವಂತಹ ಅತಿದೊಡ್ಡ ಸಾಧನೆಯನ್ನ ಶ್ಲಾಘಿಸಿದ್ದಾರೆ. ನಮಗೆ ನಮ್ಮ ಸೇನಾಪಡೆಗಳ ಮೇಲೆ ಹೆಮ್ಮೆ ಇದೆ ಅಂತ ಹೇಳಿದ್ದಾರೆ. ರಕ್ಷಣಾ ಸಚಿವರು ಕೂಡ ಅದೇ ಮಾತುಗಳನ್ನು ಕ್ಯಾಬಿನೆಟ್ ಸಭೆಯಲ್ಲಿ ಉಚ್ಚರಿಸಿದ್ದಾರೆ. ಅದಾದ ನಂತರ ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿಯಾಗಿ ರಾತ್ರಿ ನಡೆಸಿರುವಂತಹ ಆಪರೇಷನ್ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದ್ರೌಪದಿ ಮುರ್ಮು ಅವರ ಜೊತೆಗೆ ಚರ್ಚೆಯನ್ನು ನಡೆಸಿದ್ದಾರೆ. ರಾಷ್ಟ್ರಪತಿಯವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರು ಭಾರತದ ಸೇನಾಪಡೆಗಳಿಗೆ ದಂಡನಾಯಕರು. ಹಾಗಾಗಿ ಅವರ ಹತ್ರ ಭಾರತದ ಸೇನೆಯ ಒಟ್ಟು ಏನೇನು ದಾಳಿಯನ್ನು ನಡೆಸಲಾಗಿದೆ ಅನ್ನುವಂಥ ವಿಚಾರವನ್ನು ಅವರಿಗೆ ಮನವರಿಕೆ ಮಾಡಿಕೊಡಲಾಗಿದೆ. ಇನ್ನು ದಾಳಿ ಬಳಿಕ ನಂತರ ನಡೆದಿರುವಂಥದ್ದು ಈ ರಕ್ತಾಸುರರ ಬೇಟೆಯ ಬೆನ್ನಲ್ಲೇ ಅಮಿತ್ ಶಾ ಮೀಟಿಂಗ್ಗಳನ್ನು ನಡೆಸಿದ್ದಾರೆ. ಗಡಿ ರಾಜ್ಯಗಳ ಸಿ ಎಂಗಳನ್ನು ಕರೆಸಿಕೊಂಡು ಅವರ ಜೊತೆಗೂ ಕೂಡ ಮಹತ್ವದ ಸಭೆಯನ್ನು ನಡೆಸಲಾಗಿದೆ. ಭಾರತದ ಎಲ್ಲ ಗಡಿ ಪ್ರದೇಶಗಳ ಮುಖ್ಯಮಂತ್ರಿಗಳನ್ನು, ಉತ್ತರ ಮತ್ತು ಪೂರ್ವ ಪಶ್ಚಿಮಗಳ ಭಾಗದಲ್ಲಿ ಇರುವಂತಹ ಗಡಿಗಳ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಕರೆಸಲಾಗಿತ್ತು. ಪಾಕಿಸ್ತಾನ, ನೇಪಾಳ ಗಡಿ ರಾಜ್ಯಗಳ ನಾಯಕರ ಜೊತೆಗೂ ಕೂಡ ಚರ್ಚೆಯನ್ನು ನಡೆಸಲಾಗಿದೆ. ರಾಜ್ಯಗಳ ಗಡಿಯಲ್ಲಿ ಕೈಗೊಳ್ಳಬೇಕಾದಂತಹ ಕ್ರಮಗಳ ಬಗ್ಗೆ ವಿವರಣೆಯನ್ನ ಕೇಂದ್ರ ಸರ್ಕಾರದಿಂದ ನೀಡಿದ್ದಾರೆ, ರಾಜ್ಯ ಸರ್ಕಾರಗಳಿಂದ ಪಡ್ಕೊಂಡಿದ್ದಾರೆ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ಗುಜರಾತ್, ಉತ್ತರಾಖಂಡ, ಉತ್ತರ ಪ್ರದೇಶ, ಬಿಹಾರ, ಸಿಕ್ಕಿಂ, ಪಶ್ಚಿಮ ಬಂಗಾಳ ಈ ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೆಯೇ ಲಡಾಖ್, ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ಗಳಿಗೂ ಕೂಡ ಸೂಚನೆ ನೀಡಲಾಗಿದೆ ಯಾವ ಸ್ವರೂಪದಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ. ಪೊಲೀಸ್ ಭದ್ರತೆ, ಗುಪ್ತಚರ ಇಲಾಖೆ ಎಚ್ಚರವಾಗಿರುವುದಕ್ಕೂ ಕೂಡ ಸೂಚನೆಯನ್ನು ನೀಡಲಾಗಿದೆ. ಈ ಮೂಲಕ ಸರ್ವ ರೀತಿಯಲ್ಲೂ ಕೂಡ ಶತ್ರು ಯಾವುದೇ ಭಾಗದಲ್ಲಿ ನುಗ್ಗಬಹುದು, ಆ ಶತ್ರುವನ್ನು ಮಟ್ಟ ಹಾಕೋದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ಭಾರತ ಮಾಡಲಿದೆ. ಇನ್ನು ನಾಳೆ ಸರ್ವಪಕ್ಷ ಸಭೆಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕರೆದಿದ್ದಾರೆ, ಮೋದಿ ಸರ್ಕಾರ ಕರೆದಿದೆ. ನಾಳೆ ಸರ್ವಪಕ್ಷಗಳ ಜೊತೆಗೆ ಆಪರೇಷನ್ ಸಿಂಧೂರ್ನ ಸಕ್ಸಸ್ ಬಗ್ಗೆ ಬ್ರೀಫಿಂಗ್ ಅನ್ನು ಮಾಡುತ್ತೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಸರ್ವಪಕ್ಷಗಳಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ. ಯಾವ ಸ್ವರೂಪದಲ್ಲಿ ದಾಳಿಯನ್ನು ನಡೆಸಲಾಗಿದೆ, ಮುಂದಿನ ಕೋರ್ಸ್ ಆಫ್ ಆಕ್ಷನ್ ಹೆಂಗಿರಬೇಕು, ಯಾವ ಸ್ವರೂಪದಲ್ಲಿರಬೇಕು, ಒಂದು ವೇಳೆ ಪ್ರತಿದಾಳಿ ಆಯಿತು ಅಂತ ಹೇಳಿದರೆ ಅದನ್ನು ಹೇಗೆ ಎದುರಿಸಬೇಕು ಭಾರತ, ಅದರಲ್ಲಿ ಇರಬೇಕಾಗಿದ್ದ ಒಮ್ಮತ, ಒಗ್ಗಟ್ಟು, ಇದರ ಬಗ್ಗೆ ಚರ್ಚಿಸಲಾಗುತ್ತೆ. ಆಪರೇಷನ್ ಸಿಂಧೂರ್ ಬಗ್ಗೆ ಸರ್ವಪಕ್ಷಗಳಿಗೆ ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನ ಸರ್ಕಾರ ಮಾಡುತ್ತೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿದೆ. ಅದರಲ್ಲಿ ವಿಸ್ತೃತವಾದಂತಹ ಚರ್ಚೆಯನ್ನು ನಡೆಸಲಾಗುತ್ತೆ. ಇನ್ನು ಮಿತ್ರ ದೇಶಗಳಿಗೂ ಕೂಡ ಭಾರತ ಮಾಹಿತಿ ಕೊಡುವಂತಹ ಪ್ರಯತ್ನವನ್ನು ಮಾಡಿದೆ. ಅಮೆರಿಕ, ಇಂಗ್ಲೆಂಡ್, ರಷ್ಯಾ, ಸೌದಿ ಅರೇಬಿಯಾಗೆ ಮಾಹಿತಿಯನ್ನು ರವಾನೆ ಮಾಡಿದೆ. ರಾತ್ರಿ ಏನಾಗಿದೆ, ಯಾವ ಕಾರಣಕ್ಕಾಗಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ಉಗ್ರರ ಅಡಗುದಾಣಗಳಿಗೆ ದಾಳಿಯನ್ನು ನಡೆಸಿದ್ದೀವಿ ಅನ್ನೋದನ್ನು ಕೂಡ ಹೇಳಿದೆ. ಅಗತ್ಯ ಬಿದ್ದರೆ ಭಾರತದ ನೆರವಿಗೆ ನಿಲ್ಲುವುದರ ಬಗ್ಗೆ ಕೂಡ ಮಿತ್ರ ರಾಷ್ಟ್ರಗಳು ಭರವಸೆಯನ್ನು ಕೊಟ್ಟಿವೆ. ಭಾರತ ಜೊತೆಗೆ ನಾವಿದ್ದೀವಿ ಅಂತ ಹೇಳಿದೆ. ಇನ್ನು ಚೀನಾ ವಿದೇಶಾಂಗ ಸಚಿವರಿಗೆ ಅಜಿತ್ ದೋವಲ್ ಅವರು ಕರೆ ಮಾಡಿದ್ದಾರೆ, ಅವ್ರಿಗೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಕೌನ್ಸಿಲ್ಗೂ ಕೂಡ ದಾಳಿಯ ಬಗ್ಗೆ ಭಾರತ ಮಾಹಿತಿಯನ್ನು ಹಂಚಿಕೊಂಡಿದೆ. ನಾವು ನಡೆಸಿರುವಂತಹದ್ದು ಇಂತಹ ಉದ್ದೇಶದ ದಾಳಿ ಅಂತ ಹೇಳಲಾಗಿದೆ. ಇದಾದ ಬಳಿಕ ದೇಶಾದ್ಯಂತ ಯುದ್ಧ ಎದುರಿಸುವುದರ ಬಗ್ಗೆ ಕೂಡ ಮಾಕ್ ಡ್ರಿಲ್ ಅನ್ನ ಇವತ್ತು ಸಂಜೆ ಹೊತ್ತಿಗೆ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಮಾಡಿಸಲಾಗಿದೆ. ನಾಗರಿಕರು, ವಿದ್ಯಾರ್ಥಿಗಳಿಗಾಗಿ ಅಣಕು ಕವಾಯತುಗಳನ್ನು ಮಾಡಲಾಗಿದೆ. ಯುದ್ಧದ ಸೈರನ್ ಶಬ್ದದೊಂದಿಗೆ ಜನರಿಗೆ ತರಬೇತಿಯನ್ನು ನೀಡುವಂಥದ್ದು ಬಹಳ ಮುಖ್ಯವಾಗಿರುವಂತಹ ಅಂಶ. ಜನರನ್ನು ಹೆಚ್ಚು ಜವಾಬ್ದಾರಿಯುತವಾಗಿ ಯುದ್ಧದ ಸಂದರ್ಭಗಳಲ್ಲಿ ವರ್ತಿಸಬೇಕು ಅನ್ನೋದಕ್ಕೆ ತಯಾರಿಯನ್ನು ಮಾಡಲಾಗಿದೆ.
ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೂಡ ಜನ ಇವತ್ತು ತಾಲೀಮಿನಲ್ಲಿ ಭಾಗಿಯಾಗಿದ್ದರು. ಆ ಮೂಲಕ ಭಾರತ ಯುದ್ಧಕ್ಕೆ ಬೇಕಾದಂತಹ ಸರ್ವ ಸಿದ್ಧತೆಗಳನ್ನು ಮಾಡಿಕೊಡ್ತಾ ಇದೆ. ಇದು ಬಹಳ ಮುಖ್ಯವಾಗಿ ಇವತ್ತು ನಡೆದಿರುವಂತಹ ಬೆಳವಣಿಗೆಗಳು. ಈ ಮೂಲಕವಾಗಿ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಅತ್ಯಂತ ಕಠಿಣ ಉತ್ತರವನ್ನು, ಕಠಿಣ ಸಂದೇಶವನ್ನು ಇವತ್ತು ಈಗಾಗಲೇ ಕಳಿಸಿದೆ. ಅಷ್ಟೇ ಅಲ್ಲದೆ ಈ ದಾಳಿಯ ನಂತರವೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವುದೇ ರೀತಿಯಾದಂತಹ ಭಾಷಣವನ್ನು ಈ ವಿಚಾರದಲ್ಲಿ ಇದುವರೆಗೂ ಕೂಡ ಮಾತನಾಡಲಿಲ್ಲ. ಯಾಕೆಂದರೆ ಭಾರತ ಇಷ್ಟಕ್ಕೆ ಸುಮ್ಮನಿರೋದಿಲ್ಲ ಅನ್ನುವಂಥ ಗೌಪ್ಯತೆಯನ್ನು ಇನ್ನೂ ಕೂಡ ಉಳಿಸ್ಕೊಂಡಿದೆ. ಹೀಗಾಗಿ ಪಾಕಿಸ್ತಾನ ತುದಿಗಾಲಲ್ಲಿ ನಿಲ್ಲುವಂಗೆ ಭಾರತ ಮಾಡಿದೆ. ಪಾಕಿಸ್ತಾನಕ್ಕೆ ಈಗ ಭಾರತದ ಮುಂದೆ ಮಂಡಿಯೂರದೆ ಬೇರೆ ಗತಿ ಇಲ್ಲ ಅನ್ನೋದು ಕೂಡ ಸರ್ವವಿದಿತವಾಗಿರುವಂತಹ ಸತ್ಯ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.